Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗು ಬೆಳಗ್ಗೆ ಅಂದರೆ ಬೆಳಗ್ಗೆನಿಲ್ಲ, ಮಧ್ಯಾಹ್ನನೂ ಇಲ್ಲ, ಹನ್ನೊಂದು ಗಂಟೆ ಆಗಿದೆ ಇವಾಗ ಟೈಮು. ಈ ಟೈಮಲ್ಲಿ ನಾವು ನಾಷ್ಟ ಮಾಡ್ತಾ ಇರೋದು ನೋಡಿ. ಹ್ಞೂ, ಎರಡು ಅವರಲ್ಲಿ ಇನ್ನು ಊಟ ಟೈಮೇ ಆಗಿಬಿಡುತ್ತೆ. ಊಟ ಯಾವಾಗ, ನಾಷ್ಟ ಟೈಮ್ ಯಾವಾಗ, ಊಟ ಟೈಮ್ ಯಾವಾಗ ಅಂತಲೇ ಗೊತ್ತಾಗ್ತಾ ಇಲ್ಲ. ವ್ಯತ್ಯಾಸನೇ ಇಲ್ಲದ ಜೀವನ. ಇವತ್ತಿನ ನಾಷ್ಟಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ ತುಂಬ ಡಿಫ್ರೆಂಟಾಗಿ, ಹೊಸದಾಗಿ, ತುಂಬ ರುಚಿಯಾದಂಥ ಒಂದು ರೆಸಿಪಿನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ತಿಂದಿಲ್ಲ ಇನ್ನೂ, ಮಾಡೋ ಟೈಮಲ್ಲಿ ತುಂಬ ಚೆನ್ನಾಗಿತ್ತು, ಘಮ ಘಮ ಅಂತ ಇತ್ತು. ಇವಾಗ ಚೆನ್ನಾಗಿದೆಯಾ ಇಲ್ಲ ಅಂತ ಹೊಸ ಜಡ್ಜ್ ಬಂದಿದ್ದಾರೆ ನಮ್ಮ ಮನೆಗೆ, ಅವ್ರು ಹೇಳ್ತಾರೆ ಬನ್ನಿ. ಇದು ನಮ್ಮ ಹೊಸ ನಾಷ್ಟ ಅಂದ ತಕ್ಷಣ ಏನು ಉಪ್ಪಿಟ್ಟು ತೋರಿಸಿ ಹೊಸ ನಾಷ್ಟ ಅನ್ಕೋಬೇಡಿ. ಇದಕ್ಕೆ ನಾವು ಏನು ಹಾಕಿದೀವಿ ಅಂತ ನೋಡಿ, ಆಲ್ರೆಡಿ ನಾನು ತೋರಿಸಿದ್ರಲ್ಲ, ಕಾಲಿಫ್ಲವರ್ ಹಾಕ್ಬಿಟ್ಟು ಚೆನ್ನಾಗಿರುವಂಥದ್ದು ಒಂದು ಉಪ್ಪಿಟ್ಟು ಮಾಡಿದ್ದೀನಿ. ಟೇಸ್ಟ್ ಹೆಂಗಿದೆ ಅಂತ ಕೇಳೋಣ. ಹ್ಞೂ, ಬಾಯಿ ಬಿಟ್ಟು ಹೇಳ್ಬೇಕು, ಹಿಂಗೆ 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 ಹಿಂಗೆಲ್ಲ ಮಾಡಬೇಡ. ನೋಡು, ಅಕ್ಕ ಎಲ್ಲ ಅಲ್ಲೇ ಇಟ್ಟು ಬಂದಾಳ ವಸ್ತು ಒಡ ಒಡವೆಗಳು.
ಸೂಪರ್, ಚೆನ್ನಾಗೈತಿ, ನನಗೆ ಇಷ್ಟ ಆಯ್ತು.
ಏನು ಇಷ್ಟ ಆಯ್ತಾ?
ಹ್ಮ್.
ಇದು ನಮ್ಮ ಮನೆಯ ಜಡ್ಜ್ಮೆಂಟ್. ಇವಾಗ ನಾವೇ ಟೇಸ್ಟ್ ಮಾಡಿಬಿಡೋಣ ಹೆಂಗಿದೆ ಅಂತ. ಪುಂಡಪಲ್ಯ ರೊಟ್ಟಿ ಕೊಟ್ಟರೆ ಮಾತ್ರ ಟೇಸ್ಟ್ ಇರ್ತೈತೆ ಅವ್ರಿಗೆ, ಈ ಥರದ್ದೆಲ್ಲ ಟೇಸ್ಟ್ ಬರಲ್ಲ. ನನಗಂತೂ ಇಷ್ಟ ಆಯ್ತು. ಕೆಲವೊಂದೊಂದು ಈ ಫ್ರೈ ಮಾಡಿರುವಂಥ ಕಾಲಿಫ್ಲವರ್ ತಿನ್ನೋ ಟೈಮಲ್ಲಿ ತುಂಬ ರುಚಿ ಕೊಡ್ತೈತೆ. ಸಖತ್ತಾಗಿದೆ ಫ್ರೆಂಡ್ಸ್, ಟ್ರೈ ಮಾಡಿ. ಇದ್ರ ರೆಸಿಪಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿರ್ತೀನಿ ನೋಡ್ರಿ. ನನ್ನ ತಲೆನ ಹಿಂಗೆಲ್ಲ ಕಚ್ಚಿ ಬಿಚ್ಚಿ ಮಾಡಿ, ಬಿಚ್ಚಿ ಚೆಲ್ಲೆ ಪಿಲ್ಲೆ ಮಾಡಿ, ತಿಪ್ಪಿ ಗುಂಡಿ ಮಾಡಿ, ಈಗ ಅಕ್ಕಿ ಏನು ಮಾಡ್ಕೊಂಡಾಳಂತ ನೋಡ್ರಿ, ಸ್ವಲ್ಪ ತೋರಿಸ್ತೀನಿ ನಿಮ್ಗೆ. ಇದು ಯಾವ ನ್ಯಾಯ ಹೇಳ್ರಿ? ನಮ್ದೆಲ್ಲ ಹಿಂಗೆ ಅವತಾರಗಳು ಮಾಡಿಬಿಟ್ಟಾಳ, ತಾಯಿದ್ರ ಹಂಗಾಗ್ಯಾಳ, ನಮ್ಗೆ ಹೆಂಗಾಗಿರ್ಬೇಡ. ತೋರಿಸ್ತೀನಿ ಬರ್ರಿ. ದರನ್ ದರನ್ ತನನಂ ತನನಂ ದಿನನಂ ದಿನನಂ ನೋಡ್ರಿ, ಈ ಥರ ತಾ ಹಿಂದೆ ಮುಂದೆ ಈ ಥರ ಚಂದ ಹಿಕ್ಕೊಂಡು ನೋಡ್ರಿ. ಈ ಜಡಿ ನೋಡ್ರಿ ಹೆಂಗೆ ಹಾಕೊಂಡ, ತಾನೇ ಹಾಕೊಂಡಾಳಕಿ. ನಾ ಚಿಕ್ಕ ವಯಸ್ಸಿಂದ ಕಲಿಯಾಕತ್ತೇನೆ, ಅರ್ಧ ಮುದುಕಿನೇ ಅದೇ, ಇನ್ನೂ ಬಂದಿಲ್ಲ ಈ ಥರ ಹಾಕೊಳಕ್ಕೆ ನನಗೆ. ಎಲ್ಲಿ ಮುಂದೆ ತಿರುಗು, ಯಾಕೋ ನೀಲಿ ನೀಲಿ ಬರತೈತಿ. ಅಯ್ಯ ಏನು ಚಂದ ಮಾಡ್ತೇವೆ ಬಾರಿ, ಸೀದಾ ಕಡ ನಿಂದ್ರು ಅತ್ತ ಸರಿಯಾ ನೋಡ್ರಗ. ಹಿಂಗೇನ ಹಿಂಗೆಲ್ಲ ತೊಗೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ಇಕ್ಕೊಂಡ ನೋಡ್ರಿ. ಎಲ್ಲ ಎಲ್ಲ ಹೊಸ ಹೊಸ ಫ್ಯಾಷನ್ಗಳು ಕಲಿಯತ್ತಾಳ. ಈ ಕಡೆ
ಸ್ಟೈಲ ಸ್ಟೈಲ
ಎತ್ತಿನ ಕೊಡ, ಎಮ್ಮೆ ಕೊಡವು,
ಕುರಿಕೋಡ.
ಚಂದ ಕೊಡ ಅಲ್ಲ. ತಿರುಗು, ಇದು ಜಡಿ ಚಂದ ಆಗೈತಿ, ಮಸ್ತ್ ಆಗೈತಿ. ಇದಕ್ಕೆ ಮಲ್ಲಿಗೆ ಹೂವಿಂದು ಅದೇನ ದಂಡೆ ದುಂಡ ಏನೋ ಹೇಳ್ತಾರೆ, ಗುಂಡು ಕಟ್ಟಿರ್ತಾರಲ್ಲ, ಇದು ಹಿಂಗೆ ಹಾಕ್ಬೇಕು, ಇಲ್ಲಾಂದ್ರೆ ಹಿಂಗೆ ಸಾವಂತಿಗೆ ಹೂವು ಹಿಂಗೆ ಹಾಕ್ಬೇಕು, ಮಸ್ತ್ ಇರ್ತೈತಿ. ಸಂದ ಸಂದ ಕಾಣ್ತಲ್ಲ ಭಾಗ್ಯ, ಸಂದ ಸಂದ. ನನ್ನ ಫೋನ್ ನನ್ನ ಮಾತಾ ಕೇಳಲಾಗೈತಿ, ಏನಾಗೈತೆ ನಂಗೆ ಗೊತ್ತಾಗಲಾಗೈತಿ. ಈಗ ಕಾಣಕತ್ತೈತಿ ಕರೆಕ್ಟಾಗಿ. ತಿರುಗು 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 ತಿರುಗು. ನೋಡ್ರಿ ಎಷ್ಟು ಮಸ್ತ್ ಹಾಕೊಂಡಾಳ ಹೆಣಲ, ಸೂಪರಾಗಿ ಹಾಕೊಂಡ ನೋಡ್ರಿ. ನೋಡ್ರಿ ನಮ್ಗೆ ಹಿಂಗೆ ಬಿಟ್ಟು ಅವ್ರು ಹಂಗೆ ರೆಡಿ ಆಗ್ಯಾರ. ನಮ್ಗೆ ಬೇಜಾರಾಯ್ತು ಮನ್ಸಿಗೆ ತುಂಬ.
ಬ್ಯಾಡ್ ನಿಂಗ ಹಿಂಗೆ ಆಯ್ತು.
ಮನ್ಸಿನ್ಕಿಂತ ತಲೆಗೆ ತುಂಬ ಬೇಜಾರು.
ಅಲ್ಲ, ಆಗಲೇ ಇಕ್ಕುತ್ತೀನಿ ಅಂದ್ರೆ ಮ್ಯಾಗ ಜಡೆ ಹಾಕಬೇಡ ಅಂದ್ರು.
ಹೀಕತ್ ಹೇಳಿನ, ತಲೆ ಸ್ವಲ್ಪ ಚಂದ ಕೈಯಾಡ್ಸವ, ಸ್ವಲ್ಪ ಮಸಾಜ್ ಮಾಡ್ದಂಗೆ ಮಾಡಿಬಿಟ್ಟು ಸ್ವಲ್ಪ ತಲೆ ಇಕ್ಕವ ಅಂತ ಹೇಳೀನ್ರಿ. ಆಕೆ ಹಿಂಗೆ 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 ಮಾಡ್ಯಾಳ್ರಿ. ಹಿಂಗೆ ಮಾಡಿ ಹಿಂಗೆ ಬಿಟ್ಟು ಕಿಶಿಂದ್ರ ಹಿಂಗೆ ಬಂದಾಳ್ರಿ. ನಾ ಏನು ಮಾಡ್ಬೇಕು ಹೇಳ್ರಿ, ನೀವೇ ಹೇಳ್ರಿ. ಬೆಂಡೆಕಾಯಿ ಹುರಿಯಾಕ ನಿಮ್ಗೊಂದು ಒಳ್ಳೆ ಟಿಪ್ಸ್ ಕೊಡ್ತೀನಿ ಫ್ರೆಂಡ್ಸ್, ಇದನ್ನು ನೀವು ಫಾಲೋ ಮಾಡಿರಿ. ಬೆಂಡೆಕಾಯಿ ಹುರಿಯಾಕ ಟೈಮಲ್ಲಿ ಎಣ್ಣೆ ಹಾಕಿ ಹುರಿತಿರ್ತಾರಲ್ಲ, ಅವಾಗ ಸ್ವಲ್ಪ ಚಿಟಿಕೆ ಅಷ್ಟು ಅರಿಶಿನ ಹಾಕಿ ಹುರ್ಕೊಳ್ರಿ. ಒಂದು ಚೂರು ಅಂದ್ರೆ ಒಂದು ಚೂರು ಲೋಳೆ ಬರಲ್ಲ. ಈ ಟಿಪ್ಸ್ನ ಖಂಡಿತ ನೀವು ಒಂದ್ಸತಿ ಫಾಲೋ ಮಾಡಿ ನೋಡಿರಿ, ನಿಮಗೂ ಕೂಡ ಗೊತ್ತಾಕೈತಿ. ಒಂದು ಚೂರ್ನು ಲೋಳೆ ಆಗಲ್ಲ. ಹುರಿಯೋ ಟೈಮಲ್ಲಿ ಹಾಕಿ ಹುರಿಬೇಕು. ಬರ್ರಿ ಎಲ್ಲರೂ ಊಟ ಮಾಡಕ್ಕೆ. ಅಡುಗೆ ಎಲ್ಲ ರೆಡಿ ಆಗೈತಿ. ಬೆಂಡೆಕಾಯಿ ಪಲ್ಯ ನೋಡ್ರಿ, ಸ್ವಲ್ಪನೂ ಲೋಳಾಗಿಲ್ಲ.
ನಜೀರ್ ಅಮರ
ಈ ರೀತಿ ಮಾಡಬೇಕು
ಯಾರು
ಮುಸ್ಮಾನ್
ನೋಡ್ರಿ.
ಯಾರು
ರೈಸು, ಚಪಾತಿ, ಭಾಗ್ಯನಿಗೆ ಅನ್ನ ಹಾಲು ಪಾಪ ಟೈಫಾಯ್ಡ್
ಕಂಡೀಷನ್
ಇವನ ಯಾರು ಹೇಳ್ರಿ?
ಆಗಿಬಿಟ್ಟೈತ್ರಿ. ಹಾಗಾಗಿ ಎಲ್ಲಿ ನೋಡು ಭಾಗ್ಯ,
ನಜೀರ್.
ಅಲ್ಲ,
ಬೇಜಾರು. ನನಗೂ ಹಾಕಿದಾಳ್ರಿ ಆ ಥರ ಜಡಿ.
ಪುನೀತ್ ರಾಜ್ಕುಮಾರ ದೊಡ್ಡಣ್ಣ ಅದ ನೋಡ್ರಿ.
ಹ್ಞೂ.
ಇದು ಇವತ್ತಿನ ಮಧ್ಯಾಹ್ನ ಊಟ. ಬೆಳಗ್ಗೆ ಉಪ್ಪಿಟ್ಟಾಯ್ತು, ಮಧ್ಯಾಹ್ನ ಇದು ಆಯ್ತು. ಇನ್ನು ರಾತ್ರಿಗೆ ಏನಾಗುತ್ತಾ ನೋಡೋಣ್ರಿ. ಏನೋ ಆಗಲ್ಲ, ಎಲ್ಲ ಇದೇ ಇರುತ್ತೆ ಫ್ರೆಂಡ್ಸ್ ರಾತ್ರಿಗೆ. ಅದಕ್ಕಂತಲೇ ಎಲ್ಲ ಜಾಸ್ತಿ ಮಾಡ್ಬಿಟ್ಟಿನಿ, ರಾತ್ರಿಗೆ ಏನೂ ಮಾಡೋಕ್ಕೆ ಹೋಗಲ್ಲ. ಓಕೆ, ಮತ್ತೆ ಊಟ ಮಾಡಿ ಸಿಗ್ತೀವಿ. ಏನೇನೋ ಪ್ಲ್ಯಾನ್ಗಳೈತೆ, ನೋಡೋಣ ಏನಾಗುತ್ತೆ ಅಂತ. ಅಯ್ಯಯ್ಯೋ, ಸೀರೆಗಳ ಸಂತೆ ಏನಿದು ಕಂತೆ, ಹೇಳೋಕ್ಕಾಗ್ತಾ ಇಲ್ಲ ನನ್ನಿಂದ ನನ್ನ ಚಿಂತೆ. ಏನಪ್ಪ ಮಾಡೋದು ಅಲ್ಲ, ಏನು ನಡೀತಾ ಇದೆ ಪ್ರಪಂಚದಲ್ಲಿ? ಏನೋ ಆಡ್ಕೋತಾ ಇದ್ದೀನಿ ಅಂತ ದಯವಿಟ್ಟು ಯಾರೋ ಅನ್ಕೋಬೇಡಿ. ಏನೋ ಸ್ವಲ್ಪ ಮಾತಾಡ್ಬೇಕನ್ನಿಸ್ತು, ಗೊತ್ತಾಗ್ತಾಯಿಲ್ಲ. ಏನು ಸೀರೆ ಮ್ಯಾಜಿಕ್ಕೇ ಅರ್ಥ ಆಗ್ತಾ ಇಲ್ಲ ನನಗೆ. ಸೀರೆ ಸೀರೆ ಸೀರೆ, ಬರೇ ಸೀರೆ, ಎಲ್ಲಿ ನೋಡ್ತೀರಾ ಸೀರೆ. ಇವಾಗ ಅಂಗಡಿಗಳಲ್ಲಿ ಅಷ್ಟೇ ಸೀರೆ ಕಾಣ್ತಾ ಇತ್ತು, ಬಟ್ಟೆ ಅಂಗಡಿಗೆ ಹೋದರೆ ಮಾತ್ರ. ಇವಾಗ ಹಂಗಿಲ್ಲ, ನಾವು ಕೂತ್ಕೊಂಡಲ್ಲೇ ಎಲ್ಲ ಬರ್ತವೆ. ಇಲ್ಲಿ ಬರ್ತಾ ಇದೆ ಸೀರೆ ಅಲ್ಲ ಬೆಡ್ಶೀಟು. ಎಲ್ಲರೂ ಸೀರೆ ವ್ಯಾಪಾರ ಮಾಡ್ತಾ ಇದ್ದಾರೆ, ತಗೊಳ್ಳೋರು ಯಾರು? ನನಗೆ ಡೌಟ್ ಬರ್ತಾ ಇದೆ. ಪ್ರತಿಯೊಬ್ಬರು ಸೀರೆ ವ್ಯಾಪಾರ. ಯಾರು ನೋಡಿ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕು, ಸೀರೆ ವ್ಯಾಪಾರ, ಸೀರೆ ವ್ಯಾಪಾರ.
ಅಪ್ಪ.
ಅದಕ್ಕೆ ನಾನು ಮಾಡೋಣ ಅಂದ್ಕೊಂಡಿದ್ದೀನಿ ಸೀರೆ ವ್ಯಾಪಾರ. ಹೇಗೆ ಹೇಳಿ, ನಾನು ಸೀರೆ ವ್ಯಾಪಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೀರೆ ವ್ಯಾಪಾರ ಮಾಡಲಾ? ನಿಮ್ಮದು ಎಲ್ಲ ಸಪೋರ್ಟ್ ಇರುತ್ತಾ? ನೀವೆಲ್ಲ ನನಗೆ ಬೆಂಬಲ ಕೊಡ್ತೀರಾ? ಹ್ಞೂ ಅಂದರೆ ಓಕೆ ಅಂದರೆ ನಾನು ಸೀರೆ ವ್ಯಾಪಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆನ್ಲೈನು ಬುಕ್ಕಿಂಗ್ ಎಲ್ಲ ಮಾಡ್ಕೊತೀರಾ? ಇವೆಲ್ಲ ಮಾಡ್ಕೋತೀರಾ, ಆರ್ಡ್ರ್ ಕೊಡ್ತೀರಾ ಅಂದರೆ ನಾನು ಸೀರೆ ವ್ಯಾಪಾರನ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಏನಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಎಲ್ಲರದು ಸೀರೆ ವ್ಯಾಪಾರಗಳನ್ನ ನೋಡಿಬಿಟ್ಟು ನನಗೂ ಆಸೆ ಬಂದುಬಿಟ್ಟಿದೆ ಸೀರೆ ವ್ಯಾಪಾರ ಮಾಡಿಬಿಡೋಣ ಅಂತ. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ದಯವಿಟ್ಟು ಯಾರಿಗಾದರೂ ಅನಿಸಿದರೆ ಓ ನಾವು ಆರ್ಡ್ರ್ ಕೊಡ್ತೀವಿ, ನೀವು ಸೀರೆ ವ್ಯಾಪಾರ ಮಾಡ್ಬೋದು ಮಾಡಿ ಅಂತ ಹೇಳೋರು ಯಾರಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿರಿ. ನೋಡೋಣ, ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಯೂಟ್ಯೂಬ್ ಓಪನ್ ಮಾಡಿದ್ರೆ ಎಷ್ಟು ಜನ ಸೀರೆ ವ್ಯಾಪಾರ ಮಾಡ್ತಾಯಿದ್ದಾರೆ, ಅಷ್ಟೊಂದು ಸೇಲ್ ಆಗ್ತಾಯಿದೆ ಅಂದರೆ ನಾನೊಬ್ಳು ಮಾಡಿದ್ರೆ ಏನಾಗುತ್ತೆ ಫ್ರೆಂಡ್ಸ್? ಅದಕ್ಕೆ ನಾನು ಒಂದು ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೊಟ್ಟೆಪಾಡಿಗೋಸ್ಕರ, ಜೀವನಕ್ಕೋಸ್ಕರ ಅಲ್ಪ ಸ್ವಲ್ಪ ಏನಾದರೂ ಜೀವನದಲ್ಲಿ ಸ್ವಲ್ಪ ಇದೊಂದು ವ್ಯಾಪಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎರಡು ವರ್ಷದಿಂದ ಮನೆಯಲ್ಲೇ ಕೂತ್ಕೊಂಡು ಬೇಜಾರಾಗ್ಬಿಟ್ಟಿದೆ ಜೀವನ. ಒಂದು ರೂಪಾಯಿ ದುಡಿಯೋಕ್ಕಾಗ್ದೇನೆ ಹೆಂಗೆ ಬೇಕಂದಂಗೆ ಬೈಸ್ಕೊಂಡು ಇರ್ತೀನಿ ಮನೇಲಿ. ಅದಕ್ಕೋಸ್ಕರ ಇದೊಂದು ವ್ಯಾಪಾರ ಮಾಡ್ಕೊಂಡು ಒಂದು ಹತ್ತು ಐದು ದುಡ್ಕೊಂಡು ನಾನು ದುಡಿತಾ ಇದ್ದೀನಿ ಅಂತ ಗಂಭೀರದಿಂದ, ಗೌರವದಿಂದ, ಅಲ್ಲಲ್ಲ ದುರಾಕಾರದಿಂದ ಹೇಳೋಣ ಅಂತ. ಅದಕ್ಕೆ ಈ ಕಳ್ಳ ನೋಡ್ತವನೆ, ಹೆಂಗೆ ನೋಡ್ತವನೆ ನೋಡಿ. ಏನಂತೀರ ಹೇಳಿ, ಸೀರೆ ವ್ಯಾಪಾರ ಮಾಡೋದ್ರ ವಿಷಯದಲ್ಲಿ ಮಾಡ್ಬೋದಾ? ನೀನು ಸೀರೆ ತಗೊಳ್ಳೋದು ಇವನ್ ನೋಡ್ರಿ, ಹ್ಞೂ ಅಂತೆ. ಸೀರೆ ತಗೊಳ್ಳೋರು ಅಕ್ಕ ತಂಗಿಯರು, ಅಣ್ಣ ಹ್ಞೂ ಅಕ್ಕ ತಂಗಿಯರೇ. ಆಮೇಲೆ
ಆಂಟಿ ಅಂತಿದ್ದಾರೆ.
ಈ ಇಲ್ಲ ಇಲ್ಲ, ನೋ ನೋ ಆಂಟಿ ಆಂಟಿ ಪದಗಳನ್ನು ಬಳಸೋ ಹಾಗಿಲ್ಲ.
ಅಲ್ಲ, ಅಜ್ಜಿ ಆಂಟಿ, ಅಜ್ಜಿ ಆಂಟಿ. ಯಾಕ್ರಿ?
ಚಿಕ್ಕಮ್ಮ, ದೊಡ್ಡಮ್ಮ, ಅಕ್ಕ ತಂಗಿ ಈ ಥರ ಪದಗಳನ್ನು ಬಳಸಬೇಕು.
ಹಾಂ,
ಈ ಇದು ಇಂಗ್ಲೀಷ್ ಪದ ಆಂಟಿ, ಅದು ನಮ್ಗೆ ಸಂಬಂಧಪಡಲ್ಲ.
ಈ ಇಂಗ್ಲೀಷ್ ಇಲ್ಲ, ಆಂಗ್ಲ ಬೇಡ.
ಹ್ಞೂ ಹ್ಞೂ ಆಂಟಿ ಚಿಕ್ಕಮ್ಮಗ ಅನ್ ಆಂಟಿ ಅಂದರೆ ಚಿಕ್ಕಮ್ಮ ಅಂತ ಹೇಳ್ತಾರ. ಇಲ್ಲಿ ಅತ್ತಿಗೂ ಆಂಟಿನೇ, ಚಿಕ್ಕಮ್ಮಗೂ ಆಂಟಿನೇ, ಅಕ್ಕನಿಗೂ ಆಂಟಿನೇ, ಅಜ್ಜಿಗೂ ಆಂಟಿನೇ.
ಅಜ್ಜಿಗೂ ಆಂಟಿ.
ಆಂಟಿ ಅನ್ನೋ ಪದಕ್ಕೆ ಅರ್ಥನೇ ಇಲ್ದಂಗೆ ಆಗ್ಬಿಟ್ಟೈತಿ ಈಗ. ಹೋಗ್ಲಿ ಬಿಡ್ರಿ, ಈ ಆಂಟಿ ಅನ್ನೋ ಪದದಿಂದ ನನಗೇನಾಗಬೇಕಾಗಿದೆ ಈಗ? ನಾನು ಫಸ್ಟು ಸೀರೆ ವಿಚಾರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನನ್ನ ಸೀರೆ ವಿಚಾರದ ಬಗ್ಗೆ ನೀವು ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ.
ಏ ಮೊಬೈಲ್ ಎಡಿಟ್ ಎಡಿಟ್ ಮೊಬೈಲ್.
ಮೊಬೈಲ್ ಅದಕ್ಕೆ ಆರ್ಡರ್ ಮಾಡ್ತವ್ರೆ ಫ್ರೆಂಡ್ಸ್ ಇವರು, ನನ್ನ ಸೀರೆನೇ ತಂದಿಲ್ಲ. ಇಲ್ಲ, ಅವ್ರವ್ರ ವಿಚಾರ ಬೇರೆ. ಅದಕ್ಕೆ ಹೇಳ್ತಾ ಇರೋದು, ಯಾರಾದರೂ ಆರ್ಡರ್ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತ ಒಂದು ಸೀರೆ ವ್ಯಾಪಾರನ ಶುರು ಮಾಡೋಣ. ಹೇಳಿದ್ನಲ್ಲ, ಅಂತೆ ಕಂತೆ ಸೀರೆ ಸಂತೆ, ನನಗೂ ಒಂದು ದೊಡ್ಡ ಚಿಂತೆ. ಅದೇ ನಾನು ಒಂದು ವ್ಯಾಪಾರ ಮಾಡಬೇಕನ್ನೋ ದೊಡ್ಡ ಚಿಂತೆ, ಅದಕ್ಕೋಸ್ಕರ ಕೇಳ್ತಾ ಇರೋದು. ಪ್ಲೀಸ್ ಸಪೋರ್ಟ್. ನಿಮ್ಮದು ಸಪೋರ್ಟ್ ಅಂದ ತಕ್ಷಣ ಒಂದು ಸಪೋಟ ಕಾಯಿನ ಇಟ್ಬಿಡ್ಬೇಡಿ ಕಮೆಂಟ್ ಬಾಕ್ಸಲ್ಲಿ. ನಿಮ್ಮ ಬೆಂಬಲ, ನಿಮ್ಮ ಪ್ರೀತಿ, ನಿಮ್ಮ ಕಾಳಜಿ ಎಲ್ಲ ನನ್ನ ತಲೆ ಮೇಲೆ ಇರಲಿ. ಇಲ್ಲಿ ಸುಮ್ಮನೆ ಹೇಳ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನನಗೇನೋ ಗೊತ್ತಿಲ್ಲ, ತುಂಬ ಸೀರಿಯಸ್ ಆಗಿ ಮಾತಾಡೋಕ್ಕೆ ಬರ್ತಲ್ಲ, ಬರ್ ಬರ್ತಾ ಇಲ್ಲ, ಕನ್ನಡನೇ ಬರ್ತಾ ಇಲ್ಲ. ನನಗೂ ಎರಡು ಕೊಂಬು ತಂದುಬಿಟ್ಲು ಭಾಗ್ಯ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಕಡೆ ಒಂದು ಕೊಂಬು, ಈ ಕಡೆ ಒಂದು ಕೊಂಬು. ಇದನ್ನ ಜಡೆನ ಹಿಂಗೆ ಎಣ್ಬಿಟ್ಟಿದ್ದಾಳೆ ನೋಡಿ, ಕಾಣಿಸ್ತಾ ಇದೆಯಾ? ಅವಳು ಆ ಭಾಗ್ಯ ಹಾಕೊಂಡಿದ್ದಾಳಲ್ಲ ಅದೇ ಥರನೇ ನೋಡಿ.
ಇದು ಇಲಿ ಬಾಲ, ಎಲ್ಲ ಕೂದಲು ಉದುರೋಗ್ತಾ ಇದೆ. ಮುಗೀತು ಜೀವನ ಇಷ್ಟೇ. ಕೂಗಲಿಲ್ಲದ ಬೋಡಿ ತಲೆ ಇಟ್ಕೊಂಡು ಟನ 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 ಅನ್ಕೊಂಡು ಹೋಗ್ಬಿಡ್ತಾ ಇರೋದ ಜೀವನದಲ್ಲಿ ಮುಂದಕ್ಕೆ.